ಸುಸ್ವಾಗತ. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಬೇಕು ಅವ್ರಿಗೆ.
ಹಳ್ಳಿಕಾರ್. ಅದೇ ರೀತಿ ಹಳ್ಳಿಕಾರ್ ಸಂತೋಷ್ ಅವರ ಜೊತೆಯಲ್ಲಿ ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ರಮೇಶ್ ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ಯುವಕ
ಎಲ್ರಿಗೂ ಸಿಗ್ಲಿ. ಆಮೇಲೆ ಈ ಕುರ್ಜುಗಳ ವಿಚಾರ ಹೇಳ್ಬೇಕು ಅಂತಂದ್ರೆ ಬಹಳ ಸತ್ಯವಾಗಿ ನಡೀತಕ್ಕಂಥದ್ದು ಕುರ್ಜುಗಳು. ಏನಾದ್ರೂ ವ್ಯತ್ಯಾಸಗಳು ನಡೆದವಾಗ ಕುರ್ಜುಗಳಿಗೆ ಎಫೆಕ್ಟ್ ಆಗುತ್ತೆ. ಅದು ಆ ಊರಿನ ಗ್ರಾಮಸ್ಥರಿಗೆ ಎಲ್ರಿಗೂ ಅದು ಒಂದು ಹೆಸರು. ಇವತ್ತು ಹುಸ್ಕೂರ್ ಕುರ್ಜುಗಳು ಅಂತ ಮಾಡಿದವಾಗ ನೋಡ್ರಿ, ಇಲ್ಲಿ ಇವತ್ತು ನೋಡ್ಬೋದು, ಹಳೆ ಕಾಲದಲ್ಲಿ ಏನ್ ಕುರ್ಜುಗಳು ಕಟ್ಕೊಂಡ್ ಬಂದ್ರು ಅದನ್ನ ಇಲ್ಲಿ ಇವತ್ತು ಅದನ್ನೇ ನಡ್ಸ್ಕೊಂಡು ಹೋಗ್ತಾವ್ರೆ. ಬಟ್ ನಮ್ಮ ಹುಸ್ಕೂರಲ್ಲಿ ಹಂಗಲ್ಲ. ಇವತ್ತು ಚಾಲೆಂಜ್ಗಳ ಮೇಲೆ ಮಾಡಿ ಇವತ್ತು 120 ಅಡಿ 150 ಅಡಿ ಕುರ್ಜು ಕಟ್ಟಂಗ ಆಯ್ತು. ಅದು ದನಗಳ ಸಹಾಯದಿಂದ ಬರಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಟ್ರ್ಯಾಕ್ಟರ್ಗಳು ಹಿಂದೆ JCBಗಳನ್ನ ಇಟ್ಕೊಂಡು ಬರ್ತಕ್ಕಂಥ ಕಾರ್ಯ. ಅದರಲ್ಲೂ ನಿಮ್ ಶೆಟ್ಟಳ್ಳಿ ಕುರ್ಜದ ವಿಶೇಷತೆ ಏನಂತಂದ್ರೆ, ನಾನು ಕಣ್ಣಾರೆ ನೋಡಿದ್ 7 ವರ್ಷದ ಹಿಂದೆ ಕುರ್ಜು ಬಂದವಾಗ ಕುರ್ಜಲ್ಲಿ ಒಂದ್ ಹತ್ರ ಹಳ್ಳದಲ್ಲಿ ಸಿಕ್ಕಾಕೊಂಡ್ಬಿಡ್ತು. ಅಲ್ಲಿ ಗ್ರಾಮಸ್ಥರೆಲ್ರು ಆ ತಾಯಿನ ಬೇಡ್ಕೊಂಡ್ರು, ಅದ್ ಹೆಂಗ್ ಬಂತು ಅಂತಾನೆ ಗೊತ್ತಿಲ್ಲ. ಎತ್ತುಗಳ ಸಹಾಯದಿಂದಾನೇ ಕುರ್ಜು ಬರೋದು. ಆ ಕಾರಣಕ್ಕ ಈ ಕಲೆ, ಈ ಸಂಸ್ಕೃತಿ ನಾವು ಉಳಿಸ್ಬೇಕು. ನಮ್ಮ ಹಿರೀಕರು ಆಸ್ತಿನ ಮಾತ್ರ ನಾವು ಪಾಲ್ದಾರರಲ್ಲ, ಅವ್ರು ಮಾಡಿರ್ತಕ್ಕಂಥ ಈ ಕಾರ್ಯಗಳು ಕೂಡ ನಾವು ಪಾಲ್ದಾರ ಆಗ್ತೀರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, education is information, education is not a life. Education ಬೇಕು. ಏನಕ್ಕೆ ಅಂತಂದ್ರೆ ಜ್ಞಾನ ತಿಳ್ಕೊಳೋದಕ್ಕೋಸ್ಕರ ಎಜುಕೇಶನ್ ಬೇಕು. ಎಜುಕೇಶನ್ ಅಲ್ಲಿ ಎಲ್ಲೂ ಹೇಳಿಲ್ಲ ನಿಮ್ ತಾತ ಅಜ್ಜಿ ನಿಮ್ ಮುತ್ತಾತಂದ್ರು ಮಾಡಿರ್ತಕ್ಕಂಥ ಸಂಸ್ಕೃತಿನ ಬಿಡ್ರಿ ಅಂತ. ಎಲ್ಲಾದ್ರೂ ಇದೆಯಾ ಯಾವ್ದಾದ್ರು ಪುಸ್ತಕದಲ್ಲಿ? ಆ ಕಾರಣಕ್ಕ ಸಾಧನೆ ಅನ್ನೋ ಪದಕ ಹತ್ರವಾಗಿ ಯಾರು ಇರ್ತಾರೆ ಅಂತಂದ್ರೆ ಇಂಥದೇ ಅಂತದೇ ಅನ್ನೋ ಕ್ಷೇತ್ರ ಏನಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಬೇಕಾದ್ರೂ ಹೆಸರು ಮಾಡ್ಬೋದು. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಕಾಲದಲ್ಲಿ ರೈತರ ಮಕ್ಕಳು ಅಂತ ಹೇಳ್ಕೊಳೋದಕ್ಕ ಕೆಲವರೆಲ್ಲನೂ ಹಿಂಜರಿತಾ ಇದ್ರು. ಬಟ್ ಇವತ್ತಿನ ಕಾಲ ಹಂಗಿಲ್ಲ. ರೈತರ ಮಕ್ಕಳಿಗೆ ಇರೋ ತಾಕತ್ತು ಆಡಿ ಬೆನ್ಸ್ನ EMI ಇಲ್ದಿರ ತಕೊಂಡು ಓಡಾಡ್ತಕ್ಕಂಥದ್ದು ರೈತರ ಮಕ್ಕಳಿಗೆ ಇರೋದು. ಯಾವುದೇ ಕೆಲಸ ಇರ್ಬೋದು, ಅದಕ್ಕ ಇಷ್ಟ ಡ್ರೆಸ್ಸು ಇಂತ ಇಷ್ಟು ಟೈಮಿಂಗ್ಸ್ ಅಂತ ಐತೆ. ರೈತರಿಗೆ ಹಂಗೇನಿಲ್ಲ, ಅವ್ರಿಗೆ ಅವರೇ ರಾಜರು ಅಲ್ವಾ? ಆ ಕಾರಣಕ್ಕ ದಯವಿಟ್ಟು ನಿಮ್ಗೆ ಅನುಕೂಲ ಇದ್ರೆ ರೈತರಾಗ್ರಿ. ಆಮೇಲೆ ಇವತ್ತು ಈ ಕುರ್ಜುಗಳಿಗೆ 101 ಜೊತೆ ಎತ್ತು ಬಂದಿತ್ತಂತೆ. ಹೋದ್ನೇ ವರ್ಷ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಬಂದಿತ್ತು ಅಂತ ಹೇಳಿದ್ರು. ಈ ವರ್ಷ ದನಗಳ ಸಹಾಯದಿಂದಾನೇ ಬಂದಿದೆ. ಇನ್ನ 5 ವರ್ಷ ಬಿಟ್ಟು ನೀವು ಕುರ್ಜು ಮಾಡಿದಾಗ ಇನ್ನ ಒಂದೊಂದ್ ಕುರ್ಜ್ 100 100 ಜೊತೆ ಎತ್ತು ಬರಂಗಾಗ್ಲಿ. ಯಾಕಂತಂದ್ರೆ ಮರಸೂರ್ ಇರ್ಬೋದು, ಶೆಟ್ಟಳ್ಳಿ ಇರ್ಬೋದು, ಹಳೆ ಊರು ಇರ್ಬೋದು, ಇವತ್ತು 3 ಗ್ರಾಮಸ್ಥರು ಕುರ್ಜು ಕಟ್ತಾರೆ. ನಮ್ಮ ಕಡೆಯಿಂದ ಎಲ್ಲ ಎತ್ತುಗಳು ಬಂದವೆ. ನಿಮ್ ಗ್ರಾಮಗಳಲ್ಲೇನೆ ನೀವು ಅಟ್ಲೀಸ್ಟ್ ಈ ದೇವ್ರ ಕಾರ್ಯಕ್ಕಾದ್ರೂ ಒಂದೊಂದ್ ಜೊತೆ ಎತ್ತಂದ್ ಕಟ್ಟಿ ಆ 3 ದಿನ ಯಮ್ಮನ್ ಸೇವೆ ಮಾಡಿ ಆಮೇಲೆ ಬೇಕಾದ್ರೆ ಎತ್ತುಗಳು ಮಾಡ್ಕೊಳ್ರಿ. ಯಾಕಂತಂದ್ರೆ ನಮ್ ಹಿರೀಕರ ಜಮೀನ್ ಅನುಭವಿಸಕ್ ನಾವ್ ಎಷ್ಟು ಪಾಲ್ದಾರರಾಗಿರ್ತೀರೋ ಅವ್ರು ಮಾಡಿರ್ತಕ್ಕಂಥ ಸಂಸ್ಕೃತಿನ ನಾವು ಉಳಿಸೋದ್ರಲ್ಲೂ ನಾವು ಪಾಲ್ದಾರರಾಗಿರ್ತೀರಿ. ಇವತ್ತು ಎಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿಗಳು ಅವ್ರು ಬಿಟ್ಬಿಟ್ಟೋಗಿರೋದು ಅಲ್ವಾ? ಅವ್ರು ತಾನೇ ನಮ್ಗೆ ತೋರ್ಸ್ಕೊಟ್ಟಿರೋದು ಇವೆಲ್ಲಾನು. ಆ ಕಾಲದಲ್ಲಿ ಊರ ಹಬ್ಬಗಳು ಇವೆಲ್ಲ ಮಾಡ್ದವಾಗ ಊರು ಶಾಂತಿಯಾಗಿರ್ತಾ ಇತ್ತು, ಕರೆಕ್ಟಾ? ಯಾವಾಗ ಈ ಇಂಪ್ರೂವೈಸೇಷನ್ ಅಂತ ಬರ್ತಾ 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 ಜನಗಳು ದೇವ್ರು ಮಾಡ್ಬಿಟ್ಟು ಇವರೇ ದೇವ್ರುಗಳಾಗಕ್ ಸ್ಟಾರ್ಟ್ ಆಗೋದು. ಅವಾಗೆ ಇಲ್ದಿದ್ದ ಕಾಯಿಲೆಗಳೆಲ್ಲ ಬರ್ತಾ ಇರೋದು. ನಾಟಿ ಹಸು ಹಾಲು, ಹಳ್ಳಿಕಾರ ಹಸು ಹಾಲು ಕುಡೀರಿ, ತಾಕತ್ತಾಗಿರ್ತೀರ. ಒಂದ್ ದಿನಕ್ಕೆ 5 ಪ್ರೋಗ್ರಾಮ್ ಮಾಡೋದು ನಾನು, ಎಲ್ಲ ಭಗವಂತನ ಆಶೀರ್ವಾದ. ಯಾಕೆ ಹೇಳ್ತೀನಿ ಅಂತಂದ್ರೆ ನಾಟಿ ಹಸುವಿನ ಹಾಲಲ್ಲಿ ಇರ್ತಕ್ಕಂಥ ತಾಕತ್ತದು. ಇವತ್ತು ನೀವೇನ್ ಸೀಮೆ ಹಸು ಹಾಲು ಕುಡಿತೀರಲ್ಲ, A1 milk, ಅದು A1 A2 milk. ಅದ್ರ ಬಗ್ಗೆ ಒಂದು ಬ್ರೀಫ್ ಆಗಿ ಒಂದ್ ಹೇಳ್ತೀನಿ ಕೇಳ್ರಿ. ಇಡೀ ನಮ್ ಇಂಡಿಯಾ ತಗೊಂಡ್ರೆ ಅರ್ಧ ಸೌತ್ ಇಂಡಿಯಾದಷ್ಟು ಭಾಗದಷ್ಟು ಹಸುಗಳು ಏನೇನ್ ಇದಾವೆ ಅದ್ರಕ್ಕೆಲ್ಲ ಮೂಲ ಬಂದ್ಬಿಟ್ಟು ನಮ್ಮ ಹಳ್ಳಿಕಾರ. ಆ ಹಳ್ಳಿಕಾರ ನಮ್ಮ ಕರ್ನಾಟಕದ್ದೇ ತಳಿ. ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಬೆಳೆಸೋ ರೀತಿನಲ್ಲಿ ನವೆಂಬರ್ ಡಿಸೆಂಬರ್ ಅಲ್ಲಿ ಹಳ್ಳಿಕಾರ ರೇಸ್ ಇರುತ್ತೆ ತೊರ್ನಹಳ್ಳಿ ದಿನ್ನೆನಲ್ಲಿ. ದಯವಿಟ್ಟು ಎಲ್ರು ಬಂದು ನೋಡಿ ಅದನ್ನ. ಇವತ್ ನೋಡಿದ್ರೆ ನಾಳೆ ದಿನ ನೀವು ಕಟ್ಟೋರು ಆಗ್ತೀರಾ. ಯಾಕೆ ಹೇಳ್ತೀನಿ ಅಂತಂದ್ರೆ ಅದ್ರ ಮೇಲೆ ಒಂದು ಕ್ರೇಜ್ ಬರ್ತೈತೆ. ಆ ಕಾರಣಕ್ಕೆ ದಯವಿಟ್ಟು ಬಂದು ಸಹಕಾರ ಮಾಡ್ರಿ. ಆಮೇಲೆ ಇನ್ನೊಂದು ನಾನು ವೇದಿಕೆ ಮೇಲೆ ಗಮನಿಸಿದ್ದು, ಮತ್ತೆ ಈ ಕಡೆ ನಿಮ್ಮ ಪ್ರಾಂತ್ಯದಲ್ಲಿ ಜಾಸ್ತಿ ಅಡ್ವೊಕೇಟ್ಸ್, ಲಾಯರ್ಸ್ ಇದ್ದೀರಾ. ಯಾಕಂತಂದ್ರೆ ಲಾಯರ್ ಅಂತಂದ್ರೆ ಏನಂತಂದ್ರೆ ಒಳಗಡೆ ವೈಟು ಮೇಲೆ ಕಪ್ಪು, ಅಂದ್ರೆ ಒಂದು ನ್ಯಾಯನ ಒಂದೇ ಸಮಲ್ಲಿ ತೂಗ್ಸೋದ್ರಲ್ಲಿ ನೀವೇ ಪಾತ್ರದಾರರು. ಯಾರಿಗಾದ್ರೂ ಅನ್ಯಾಯ ಆಗ್ತೈತೆ ಅಂತಂದ್ರೆ ಅದನ್ನ ನೀವೇ ಎತ್ತಿಡ್ದು ಅದನ್ನ ಮಾಡ್ಬೇಕು. ನಿಮ್ ಕೈಯಲ್ಲಿ ಪ್ರತಿಯೊಂದು ಐತೆ. ನ್ಯಾಯ ದೇವತೆಗೆ ಯಾಕೆ ಪಟ್ಟಿ ಕಟ್ಟಿರೋದು ಅಂತಂದ್ರೆ ಮುಂದೆ ಇರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದು ನೋಡ್ಬೇಡ್ರಿ, ನ್ಯಾಯನೇ ಮಾಡ್ರಿ ಅಂತ ನಿಮ್ಗೆ ಇರೋದು. ನಿಮ್ಗೆ ನನ್ನ ಕಡೆಯಿಂದ ಹೃತ್ಪೂರ್ವಕದ ಧನ್ಯವಾದಗಳು. ನಿಮ್ಮಿಂದ ಸಮಾಜ ಇವತ್ತು ಸುಮಾರು ಕಡೆ ಸುಧಾರಿಸ್ತಾ ಐತೆ. ಇದು ಒಂದು ಒಳ್ಳೆ ರೀತಿನಲ್ಲಿ ಆಗ್ಲಿ. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಅವರು ಅಷ್ಟೇನೆ ಊರ್ ಜಾತ್ರೆಗಳಿರ್ಬೋದು, ಪ್ರತಿಯೊಂದ್ ಹತ್ರನೂ ಅವ್ರದ್ದು ಶ್ರಮ ಐತೆ. ದೇವ್ರು ಅವ್ರಿಗೂ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿ ಯಾರು ಆಯೋಜಕರಿದ್ದೀರಾ ನಿಮ್ಗೆಲ್ರಿಗೂ ವನದುರ್ಗೆ ಬಂಡಿ ಮಕ್ಕಳಮ್ಮನ ಆಶೀರ್ವಾದ ಎಲ್ರಿಗೂ ಸಿಕ್ಲಿ. ಜೈ ಹಳ್ಳಿಕಾರ್.
ನಮ್ಮ ವರ್ತೂರು.
ಅವಾಗ ಒಂದ್ ಒಳ್ಳೆ ಕಾರಲ್ಲಿ ಓಡಾಡ್ದವಾಗ ಅಂದಿರ್ತಾರೆ ನಿಮ್ಮನ್ನು, ಏ ಏನ್ ಬಿಡಪ್ಪ ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಪ್ರತಿಯೊಬ್ರು ಕಷ್ಟ ಬೀಳೋದು ಅವ್ರ ಮಕ್ಕಳಿಗೋಸ್ಕರನೇ. ಎಂತ ಅವಿವೇಕಿಗಳಿರ್ತಾರೆ ಅಂತಂದ್ರೆ ಅವ್ರ ಕೈಯಲ್ಲಿ ಸಂಪಾದನೆ ಮಾಡಕ್ಕಂತೂ ಯೋಗ್ಯತೆ ಇಲ್ಲ. ಯಾರನ್ನ ಚೆನ್ನಾಗ್ ಬದುಕ್ತಾವ್ರ ಅಂದ್ರೆ ಒಂದ್ ಗಾದೆ ಐತೆ, ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ರೆ ಕೈಯಾಗ ಹಿಡಿಯಲ್ಲ ಅಂತ. ಅದು ನಮ್ ಜನಕ್ಕೆ ಬಹಳ ಸೂಕ್ತವಾಗಿರ್ತದೆ. ಆಮೇಲೆ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ನಿಮ್ ಕೈಯಲ್ಲಾದ್ರೆ 4 ಜನಕ್ಕೆ ಅನ್ನ ಹಾಕ್ರಿ. ಯಾಕಂತಂದ್ರೆ ಮನುಕುಲದಲ್ಲಿ ಮನುಷ್ಯನು ಏನಾದ್ರೂ ಸಾಕು ಅಂತ ಹೇಳೋದಿದ್ರೆ ಅದು ಅನ್ನನ ಮಾತ್ರನೇನೆ. ಅದು 10 ಜನ ತಿನ್ಬಿಟ್ಟು ಹೋದ್ರೆ 10 ಜನನೂ ಒಳ್ಳೇದ್ ಹೇಳಲ್ಲ. ಒಬ್ನ ಉಪ್ಪಿಲ್ಲ ಅಂತಾನೆ, ಇನ್ನೊಬ್ಬನ ಖಾರ ಇಲ್ಲ ಅಂತಾನೆ, ಇನ್ನೊಂದ್ ಮಾಂಸ ಗುರು ಇದು ನಾಟಿದ ಯಾವ್ದು ಗುರು ಅಂತ ಕೇಳ್ತಾನೆ. ಬಟ್ ಯಾರಾದ್ರೂ ಒಬ್ಬನಾದ್ರೂ ಹಸಿವಿನಿಂದ ಊಟ ಮಾಡಿ ಆ ದೇವ್ರ ಕರೆಸ್ತಾನೆ, ಅದ್ ನಿಮ್ಗೆ ಸಲ್ತದೆ. ಅದಕ್ಕೆ ಅನ್ನ ಹಾಕೋ ಕಾರ್ಯಗಳಲ್ಲಿ ಪಾಲ್ಗೊಳ್ರಿ. ಇನ್ನ ಮುಂದಕ್ಕೆ ಕಾರ್ಯಗಳಿನ್ನ ಚೆನ್ನಾಗಿ ನಡೀಲಿ. ಜೈ ಹಳ್ಳಿ.
ಇರೋದು ಒಂದು ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೆ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಏನ್ ಮಲಗ್ತೀವಿ ಎಲ್ಲ ಬರ್ಕೊಂಡಿದ್ದಾನೆ ವಿಧಿ. ನಮ್ದೇನಿಲ್ಲ, ನಮ್ ಬಾಳಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಎಂಬುದೇನೋ ಅಂಟ್ಸೋ ನಾವಾಗಿರ್ಬೇಕು ಅಲ್ವಾ? ತುಂಬಾ thank you. ಈಗ ಪುನೀತ್ ರಾಜ್ಕುಮಾರ್ ಅಂದ್ರೆ ಒಂದ್ 4 ಸಾಲುಗಳಲ್ಲಿ ಅವ್ರ ಬಗ್ಗೆ ಹೇಳಲೇಬೇಕು. ಏನಪ್ಪಾ ಅಂದ್ರೆ, ಎಷ್ಟು ದಾನ ಧರ್ಮ ಮಾಡ್ತಾರೆ, ಜೊತೆಗೆ ಗೋಶಾಲೆಗಳಿರ್ಬೋದು, ವಿದ್ಯಾಭ್ಯಾಸಕ್ಕಿರ್ಬೋದು, ಜೊತೆಗೆ ಅವ್ರುಗಳನ್ನ ನಾವೆಲ್ಲರೂ ದಿನನಿತ್ಯ ನೋಡ್ತಿದ್ದೀವಿ, ಅವರು ಕೂಡ ದಿನನಿತ್ಯ ನಮ್ಮ ನೋಡ್ತಾರೆ. ಯಾವ ರೀತಿ ಅಂದ್ರೆ, ಅವರು ಕೊಟ್ಟಂತ 2 ಕಣ್ಣುಗಳು 4 ಜನಕ್ಕೆ ಇವತ್ತು ಜಗತ್ತನ್ನ ನೋಡ್ಲಿಕ್ಕೆ ಸ್ಫೂರ್ತಿಯಾಗಿದೆ, 4 ಕಣ್ಣುಗಳು. ಹಾಗಾಗಿ ಒಂದು ಪುನೀತ್ ರಾಜ್ಕುಮಾರ್ಗೆ ಒಂದು ಜೋರ ಚಪ್ಪಾಳೆ ಬರಲಿ, ಅವ್ರನ್ನ ನೆನಪು ಮಾಡ್ಕೊಳ್ತಾ ಈಗ.